Hello everyone, welcome back to MN Divert YouTube channel. ಹೇಗಿದ್ದಾರೆ ಎಲ್ಲರೂ? ನಾನು ಕೂಡ ಚೆನ್ನಾಗಿದ್ದೀನಿ. ನಾನಿವತ್ತು absolute barbecue nation BTM layout ಹತ್ರ ಇದೆಯಲ್ಲ, ಅಲ್ಲಿ ಹೋಗ್ತಾ ಇದ್ದೀನಿ. ಕಾರಣ ಇಷ್ಟೇ, ನನ್ನ ಮಗನ ಬರ್ಡೇ ಆಯಿತು, ಅವ್ನು ಊಟಕ್ಕೆಲ್ಲಾದರೂ ಹೊರಗಡೆ ಹೋಗೋಣ ಅಂದ. ಸೊ ನಾನು ಇದನ್ನು ಸೆಲೆಕ್ಟ್ ಮಾಡಿಕೊಂಡೆ. ಅಬ್ಸಲ್ಯೂಟ್ ಬಾರ್ಬಿಕ್ಯೂ ನೇಷನಲ್ಲಿ ವೆಜ್ಜು ಮತ್ತು ನಾನ್ ವೆಜ್ ಎಲ್ಲದೂ ಸಿಗುತ್ತೆ. ಸೂಪರ್ ಆಗಿದೆ ಮಾತ್ರ. ಆದರೆ ಒಂದು ರಿಕ್ವೆಸ್ಟ್ ಏನಂದರೆ, ಇಲ್ಲಿ ವೀಕೆಂಡಲ್ಲಿ ಮಾತ್ರ ಹೋಗಬಾರ್ದು. ವೀಕ್ ಡೇಸಲ್ಲಿ ಹೋದರೆ ನಮಗೆ ಎಲ್ಲ ಥರ ವೆರೈಟೀಸ್ ಇನ್ನೂ ಜಾಸ್ತಿ ಸಿಗುತ್ತೆ. ಜಾಸ್ತಿ ವೆರೈಟೀಸ್ ಆಗಿರೋ ಫುಡ್ ಇಟ್ಟಿರ್ತಾರೆ, ಸ್ವೀಟ್ಸ್ ಆಗಿರ್ತಾರೆ. ಬಟ್ ವೀಕೆಂಡಲ್ಲಿ ಏನಂದರೆ ತುಂಬ ಜನ ಬರ್ತಾರೆ ಅಂತೇಳಿ ಸ್ವಲ್ಪ ಅವ್ರು ಮೆನು ಕಡಿಮೆ ಮಾಡಿರ್ತಾರೆ ಅಷ್ಟೇ, ಮತ್ತು ಇನ್ನೇನಿಲ್ಲ. ಮತ್ತು ಸರ್ವೀಸ್ ಅವ್ರು ಬಂದು ಮಾಡ್ತಾರೆ ವೀಕ್ ಡೇಸಲ್ಲಿ, ತುಂಬ ಚೆನ್ನಾಗಿ ಮಾಡ್ತಾರೆ. ವೀಕೆಂಡಲ್ಲಿ ತುಂಬ ರಶ್ ಕ್ರೌಡ್ ಆಗಿರೋದ್ರಿಂದ ಅವ್ರು ಏನು ಮಾಡ್ತಾರೆ ಅಂದರೆ ಸರ್ವಿಸ್ ಮಾಡೋದು ಸ್ವಲ್ಪ ಡಿಲೇ ಆಗುತ್ತಷ್ಟೇ. ಬಟ್ ಫುಡ್ಡೆಲ್ಲ ಸೂಪರಾಗಿರುತ್ತೆ. ಬಟ್ ವೀಕೆಂಡಲ್ಲಿ ಮಾತ್ರ ಹೋದರೆ ಇದೇ ಪ್ರಾಬ್ಲಮ್ ಅಷ್ಟೇ. ಇಲ್ಲಿ ನಾವೀಗ ಬಾರ್ಬಿಕ್ಯೂ ಮಾಡೋಕ್ಕೋಸ್ಕರನೇ ಇಲ್ಲಿ ಫುಲ್ ಸ್ಪೇಸ್ ಬಿಟ್ಟಿರ್ತಾರೆ ಅವರು. ಅವ್ರು ತಂದಲ್ಲಿ ಬಾರ್ಬಿಕ್ಯೂ ಹಾಕ್ತಾರೆ. ಫಸ್ಟ್ ನೋಡೋಣ ಏನೇನಿದೆ ಅಂಥೇಳಿ. ಮೆನುಸ್ ಎಲ್ಲ ಕೊಟ್ಟಿರ್ತಾರೆ. ಡ್ರಿಂಕ್ ಆಗಲಿ ಏನೇ ಆಗಲಿ ಎಕ್ಸ್ಟ್ರಾ ಪ್ರೈಸ್ ಪೇ ಮಾಡಬೇಕಾಗುತ್ತೆ. ಇಲ್ಲಿ ನಿಮಗೆ ವೀಕ್ ಡೇಸಲ್ಲಿ ಹೋದರೆ ಸ್ವಲ್ಪ ಪ್ರೈಸ್ ಕಡಿಮೆ ಆಗುತ್ತೆ, ವೀಕೆಂಡಲ್ಲಿ ಹೋದರೆ ಸ್ವಲ್ಪ ಪ್ರೈಸ್ ಜಾಸ್ತಿ ಇರುತ್ತೆ. ಹಾಗಾಗಿ ಇವತ್ತೇನೋ ಮಿಸ್ಟೇಕಾಗಿ ನಾನು ವೀಕ್ ಎಂಡಲ್ಲೇ ಬಂದುಬಿಟ್ಟೆ. ಕಾರಣ ಇಷ್ಟೇ, ನನ್ನ ಮಗನ ಬರ್ಡೇ ಸ್ಯಾಟರ್ಡೆ ಆಯಿತು, ಸಂಡೇ ಊಟಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಆಯಿತು. ಹಾಗಾಗಿ ಸಡನ್ನಾನೇ ನಾನು ಇದು ಇಮಿಡಿಯೇಟಾಗಿ ಡಿಸೈಡ್ ಮಾಡಿದ್ವಿ. ನೋಡಿ, ಇದು ಬಾರ್ಬಿಕ್ಯೂ ತಂದು ಹಾಕಿದ್ರು ಅವರು. ಕೆಳಗಡೆ ಎಲ್ಲ ಇಡ್ಲು ಹಾಕಿರ್ತಾರಷ್ಟೇ, ಇಡ್ಲು ಹಾಕಿ ಬೆಂಕಿ ಹಾಕ್ಬಿಟ್ಟಿರ್ತಾರೆ, ಅದ್ರ ಮೇಲೆ ಚಿಕನ್ ಇಡ್ತಾ ಹೋಗ್ತಾರೆ. ಇಲ್ಲಿ ಫುಡ್ಡು ಸೂಪರಾಗಿದೆ ರೀ, ಎಲ್ಲ ಥರ ಫುಡ್ ಸಿಗುತ್ತೆ. ವೆಜ್ಜು, ನಾನ್ ವೆಜ್ಜು, ಸ್ವೀಟ್ಸು ಎಲ್ಲ ಥರ ಇರುತ್ತೆ. ಯಾರ್ದಾರು ಬರ್ತ್ಡೇ ಮಾಡಬೇಕು, ಎಲ್ಲರೂ ಫ್ರೆಂಡ್ಸ್ ಬಂದಿದ್ದಾರೆ, ಯಾರೋ ನೆಂಟರು ಬಂದಿದ್ದಾರೆ, ಎಲ್ಲರೂ ಹೊರಗಡೆ ಕರ್ಕೊಂಡು ಹೋಗಬೇಕು, ಯಾವ್ದಾದ್ರು ಒಳ್ಳೆ ಡಿಫ್ರೆಂಟ್ ಆಗಿರೋ ಹೋಟೆಲ್ಗೆ ಹೋಗಬೇಕು ಅಂತ ಆಸೆ ಏನಾಯ್ತಂದರೆ ಈ ಬಾರ್ಬಿಕ್ಯೂ ನೇಷನಿಗೆ ಬರೋದು ಒಳ್ಳೆಯದು. ಆದರೆ ಇಲ್ಲಿ ಒಂದೇ ಒಂದು ಮತ್ತು ಪ್ರೈಸ್ ಸ್ವಲ್ಪ ಕಾಸ್ಟ್ಲಿ ಇದೆ. ತಿನ್ನೋರು ಬರ್ಬೇಕು ರೀ, ತಿನ್ನಲಿಲ್ಲವ್ರು ಬಂದರೆ ವೇಸ್ಟ್ ರೀ. ಸ್ಟಾರ್ಟರ್ಸಲ್ಲಿ ನಮಗೆ ಬೇಬಿ ಕಾರ್ನ್ ಕೊಡ್ತಾನೆ, ಫ್ರೈ ಇರೋದಿದು, ಸೂಪರ್ ಟೇಸ್ಟ್ ಇರುತ್ತೆ ಇದು. ಪೆಪ್ಪರಲ್ಲೂ ಬರುತ್ತೆ, ಸಾಲ್ಟಲ್ಲೂ ಬರುತ್ತೆ. ಮತ್ತು ಇಲ್ಲಿ ನೋಡಿ ಗ್ರಿಲ್ ಪ್ರತಿಯೊಂದು ಇಡ್ತಾರೆ, ಪನ್ನೀರ್ ಇಡ್ತಾರೆ. ನಾನ್ ವೆಜ್ ಇದ್ದರೆ ವೆಜ್ಜು ನಾನ್ ವೆಜ್ ಎರಡೂ ತಿನ್ಬೋದು. ವೆಜ್ ಅವ್ರು ವೆಜ್ ಒಂದೇ ತಿನ್ನೋಕ್ಕಾಗತ್ತೆ. ಬಟ್ ವೆಜ್ಜಲ್ಲಿ ಪನ್ನೀರು ಮತ್ತು ಪೈನಾಪಲ್ಲು, ಆಲೂ ಟಿಕ್ಕಿ, ಕಾರ್ನು ತುಂಬ ಐಟಮ್ಸ್ ಇದೆ. ನಾವು ಫಸ್ಟ್ ಇಲ್ಲಿ ಪನ್ನೀರು ಮತ್ತು ಇದು ತೊಗೊಂಡ್ವಿ, ಪೈನಾಪಲ್ ಮತ್ತು ವಾಟರ್ ಮೆಲನ್ ಕೊಟ್ಟಿದ್ರು, ತುಂಬ ಚೆನ್ನಾಗಿತ್ತು. ಇದು ನೋಡಿ ಆಲೂದು, ಇದು ಕೂಡ ಸೂಪರ್ ಟೇಸ್ಟ್ ಇದೆ. ಏನಿಲ್ಲ, ಆಲೂಗಡ್ಡೆನ ಸ್ವಲ್ಪ ಎಲ್ಲ ಮಸಾಲೆ ಎಲ್ಲ ಹಾಕಿಬಿಟ್ಟು ಕಟ್ಲೆಟಲ್ಲಿ ಹಾಕಿ ಫ್ರೈ ಮಾಡಿಬಿಟ್ಟು ಅದ್ರ ಮೇಲೆ ಸಾಸು ಮಯಾನೋಸ್ ಎಲ್ಲ ಹಾಕಿಬಿಟ್ಟು ಕೊಟ್ಟಿರ್ತಾರೆ. ಸಖತ್ ಟೇಸ್ಟ್ ಮಾತ್ರ. ಇವರು ಎಲ್ಲ ಸಾಸ್ಗಳನ್ನು ಇವರೇ ರೆಡಿ ಮಾಡ್ತಾರಂತೆ, ಯಾವುದು ಹೊರಗಡೆಯಿಂದ ಪರ್ಚೇಸ್ ಮಾಡಲ್ಲಂತೆ. ಅದಕ್ಕೆ ಸೂಪರ್ ಟೇಸ್ಟ್ ಮಾತ್ರ ಸೂಪರಾಗಿತ್ತು. ತುಂಬ ಚೆನ್ನಾಗಿ ಬೆಂದಿತ್ತು ಮಾತ್ರ. ಆಲೂ ನೋಡ್ಬೋದು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಮಾತ್ರ ನೋಡೋಕ್ಕೆ. ಮತ್ತು ಇದು ಪನ್ನೀರು ಅಷ್ಟೇ, ಈ ರೀತಿ ಗ್ರಿಲ್ ಮಾಡಿಕೊಟ್ಬಿಟ್ಟಿರ್ತಾರೆ. ನಮ್ಗೆ ಎಷ್ಟು ಬೇಕಷ್ಟು ಗ್ರಿಲ್ ಮಾಡ್ಕೋಬೋದು. ಅವ್ರು ಅರ್ಧಂಬರ್ಧ ಮಾಡಿರ್ತಾರೆ ಅಷ್ಟೇ ಗ್ರಿಲ್ಲಲ್ಲಿ ಒಳಗಡೆ. ಆಮೇಲೆ ನಮ್ಗೆ ಗ್ರಿಲ್ಲರ್ ಕೊಟ್ಟಿರ್ತಾರಲ್ವ, ಅದ್ರ ಮೇಲೆ ನಾವು ಎಷ್ಟು ಬೇಕಷ್ಟು ಮಾಡ್ಕೋಬೋದು. ಇದು ಕೂಡ ಸಖತ್ತಾಗಿ ಟೇಸ್ಟ್ ಆಗಿತ್ತು ಮಾತ್ರ, ಸೂಪರ್ ಆಯ್ತು ಮಾತ್ರ ಇದು. ಇದು ಗ್ರಿಲ್ ಮಾಡೋದ್ರಿಂದ ಇನ್ನೂ ಚೆನ್ನಾಗಾಗುತ್ತೆ.
ನೋಡ್ಬೋದು, ಖಾರ ಪುಡಿ, ಉಪ್ಪು, ಅರಿಶಿನ, ಗರಂ ಮಸಾಲ ಎಲ್ಲ ಹಾಕಿಬಿಟ್ಟು ಸ್ವಲ್ಪ ಚಾಟ್ ಮಸಾಲ ಎಲ್ಲ ಹಾಕಿ ಮಾಡಿದ್ದಾರೆ. ಸಖತ್ತು ಟೇಸ್ಟ್ ಮಾತ್ರ ಸೂಪರ್ ಇದೆ. ಒಂದು ಖುಷಿ ಏನಂದರೆ ನಮ್ಗೆ ಯಾವ ಥರ ಬೇಕು ಆ ಥರ ಮಾಡಿಕೊಡ್ತಾರೆ. ಇದು ಕಾರ್ನ್ ಕೂಡ ಸಖತ್ತಾಗಿತ್ತು ಕಣ್ರಿ, ಟೇಸ್ಟ್ ಆಗಿತ್ತು. ಇದಕ್ಕೆ ಏನು ಮಾಡಿದೆ ಅಂದರೆ ಚಾಟ್ ಮಸಾಲ ಮತ್ತು ಖಾರ ಪುಡಿ, ಅರಿಶಿನ, ಸ್ವಲ್ಪ ಪೆಪ್ಪರ್ ಪೌಡ್ರೆಲ್ಲ ಹಾಕಿದ್ರು. ಸೂಪರ್ ಟೇಸ್ಟ್ ಇತ್ತು. ನಂಗೆ ಇದು ಯಾಕೋ ಸ್ವಲ್ಪ ಸಾಲ್ಟ್ ಅಂತ ಹೇಳ್ತಾ ಇದ್ದೆ ನಾನು, ಬೇರೆದು ಮಾಡ್ಕೊಂಡು ಬರ್ತೀನಿ ಅಂತ ಹೋಗಿದ್ದಾರೆ. ನೋಡೋಣ ಯಾವ ಥರ ಮಾಡ್ಕೊಂಬರ್ತಾರಂತ. ಇಲ್ಲಿ ಗ್ರಿಲ್ ಒಳಗೆ ನಾನು ಸ್ವಲ್ಪ ಫ್ರಾನ್ಸ್ ತೊಗೊಂಡೆ. ಫಿಶ್ಶು ಸಿಗುತ್ತೆ, ಚಿಕನ್ ಸಿಗುತ್ತೆ, ಮಟನ್ ಸಿಗುತ್ತೆ, ಮತ್ತು ವೆಜ್ಜಲ್ಲಿ ನಿಮಗೆ ಪನ್ನೀರು ಮತ್ತು ಪೈನಾಪಲ್ಲು, ವಾಟರ್ ಮೆಲನ್ನು, ಆಲೂ ಟಿಕ್ಕಾ ಎಲ್ಲ ಥರ ಸಿಗುತ್ತೆ. ಪನ್ನೀರೊಳಗೂ ಮತ್ತು ನಿಮಗೆ ಪೆಪ್ಪರ್ ಪನ್ನೀರ್ ಅಂತ ಏನೋ ಮಾಡ್ತಾರೆ ಅವರು, ಅದು, ಆಮೇಲೆ ಮಸಾಲ ಪನ್ನೀರ್ ಎಲ್ಲ ಥರದ್ದು ಸಿಗುತ್ತೆ ರೀ. ಇದು ಮಟನ್ ಇದು. ಈ ಮಟನ್ಗೆ ಸ್ವಲ್ಪ ಮಸಾಲೆ ಎಲ್ಲ ಹಾಕಿಬಿಟ್ಟು ಬೇಯಿಸಿದ್ದಾರೆ. ಕೈಮಾ ಥರ ಮಾಡ್ಕೊಂಡ್ಬಿಟ್ಟು ಫಸ್ಟು, ಆಮೇಲೆ ಅದನ್ನು ಮಸಾಲೆ ಎಲ್ಲ ಹಾಕಿಬಿಟ್ಟು, ಕೊಬ್ಬರಿ ಒಂದು ಹಾಕಿರಲ್ಲ ಇದಕ್ಕೆ, ಎಲ್ಲ ಖಾರ ಪುಡಿ, ಉಪ್ಪು, ಹಸಿಮೆಣ್ಸಿನ್ಕಾಯಿ ಪೇಸ್ಟು ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಎಲ್ಲ ಹಾಕಿಬಿಟ್ಟು ಫ್ರೈ ಮಾಡಿ ರೋಲ್ ಮಾಡಿರ್ತಾರೆ. ಇದು ಫಿಶ್ ಇದು. ಇದು ಸಖತ್ತಾಗಿ ಟೇಸ್ಟ್ ಇತ್ತು. ನನಗೆ ಏನು ಕನ್ಫ್ಯೂಷನ್ ಆಗ್ಬಿಡ್ತು ಅಂದರೆ ಫಿಶಲ್ಲಿ ಒಂದು ಮುಳ್ಳು ಇಲ್ಲ, ಹಾಗಾಗಿ ಅದು ಚಿಕನ್ ಥರ ಟೇಸ್ಟ್ ಬರೋಕ್ಕೆ ಸ್ಟಾರ್ಟ್ ಆಗಿಬಿಟ್ಟಿತ್ತು. ಮಾತ್ರ ಟೇಸ್ಟ್ ಮಾತ್ರ ಸೂಪರಾಗಿತ್ತು. ಅದೆಲ್ಲ ಗ್ರಿಲ್ ಮಾಡೋದ್ರಿಂದ ತುಂಬ ಚೆನ್ನಾಗಿ ಎಲ್ಲ ಖಾರ ಪುಡಿ, ಉಪ್ಪು, ಅರಿಶಿನ ಎಲ್ಲ ಚೆನ್ನಾಗಿ ಹಿಡ್ಕೊಳ್ಳುತ್ತೆ. ಇಲ್ಲಿ ಚಿಕನ್ ಆಗಿರ್ಬೋದು, ಫಿಶ್ ಆಗಿರ್ಬೋದು, ಮಟನ್ ಆಗಿರ್ಬೋದು, ಟೇಸ್ಟ್ಗಳು ಮಾತ್ರ ಸೂಪರಾಗಿದೆ. ಒಳ್ಳೆ ಟೇಸ್ಟ್ ಇದೆ ಮಾತ್ರ. ಈ ಫಿಶಲ್ಲೂ ಅಷ್ಟೇ ಏನೂ ಮುಳ್ಳಿಲ್ಲ, ಮಕ್ಕಳು ಕೂಡ ಆರಾಮಾಗಿ ತಿನ್ಬೋದು. ಫಿಶ್ ತಿನ್ನಲ್ಲ ಅನ್ನೋರು ಕೂಡ ತಿಂತಾರೆ ಇಲ್ಲಿ, ಅಷ್ಟು ಚೆನ್ನಾಗಿ ಮಾಡಿರ್ತಾರೆ ಅವ್ರು ಫಿಶ್ಶು. ಪೈನಾಪಲ್ ಮತ್ತು ವಾಟರ್ ಮೆಲನ್ ಕೂಡ ಸೂಪರ್ ಟೇಸ್ಟ್ ಆಗಿತ್ತು. ಇದು ಕೂಡ ಸ್ವಲ್ಪ ಖಾರ ಪುಡಿ, ಚಾಟ್ ಮಸಾಲ, ಗರಂ ಮಸಾಲ ಎಲ್ಲ ಹಾಕಿಬಿಟ್ಟು ಗ್ರಿಲ್ ಮಾಡಿರ್ತಾರೆ. ಹಾಗಾಗಿ ಇದ್ರ ಟೇಸ್ಟ್ ಮಾತ್ರ ಸೂಪರ್ ಆಗಿದೆ. ನಾವು ಮನೇಲಿ ಕೂಡ ಮಾಡ್ಕೋಬೋದು ಆರಾಮಾಗಿ. ಇನ್ನೂ ಸ್ಲೈಸ್ ಚಿಕ್ಕದು ಮಾಡಬೇಕಾಗಿತ್ತು ಅಂದ್ಕೊಂಡು ಸ್ವಲ್ಪ ಸ್ಲೈಸ್ ದೊಡ್ಡ ದೊಡ್ಡದಾಗ್ಬಿಟ್ಟಿತ್ತು. ಚಿಕ್ಕ ಚಿಕ್ಕ ಪೀಸ್ ಮಾಡಿ ಸ್ವಲ್ಪ ದಪ್ಪ ಮಾಡಿದ್ರು, ಅದೊಂದು ನಂಗೆ ಇಷ್ಟ ಆಗಲಿಲ್ಲ. ಆದರೆ ಟೇಸ್ಟ್ ಮಾತ್ರ ಸೂಪರ್ ಆಗಿತ್ತು ರೀ. ವಾಟರ್ ಮೆಲನ್ದು ಕೂಡ ಸೂಪರ್ ಆಗಿತ್ತು ಟೇಸ್ಟು. ಮಕ್ಕಳೇನಾದರೂ ವಾಟರ್ ಮೆಲನ್ನು, ಪೈನಾಪಲ್ ತಿನ್ನಲ್ಲ ಅಂದರೆ ಈ ಥರ ಮಾಡಿಕೊಟ್ರೆ ಮಾತ್ರ ಖಂಡಿತವಾಗ್ಲೂ ತಿಂತಾರೆ. ಕಾರ್ನ್ ನೋಡಿ, ನಾನು ಬೇರೆ ಮಾಡಿಕೊಡಿ ಅಂತ ಹೇಳಿದೆ, ಮಾಡಿಕೊಟ್ರು. ಸ್ವಲ್ಪ ಸಾಲ್ಟ್ ಹಾಕಿ ಮಾಡ್ಕೊಂಡು ಬನ್ನಿ ಅಂದಿದ್ದೆ, ಮಾಡ್ಕೊಂಬಂದರು. ಸೂಪರಾಗಿ ಬಂದಿದೆ ಕಾರ್ನು. ಒಂದು ಸತಿ ಖಂಡಿತವಾಗ್ಲೂ ನಾನು ಇದನ್ನು ಮನೇಲಿ ಟ್ರೈ ಮಾಡ್ತೀನಿ. ತುಂಬ ಚೆನ್ನಾಗಿ ಬಂದಿದೆ ಮಾತ್ರ ಇದು ಕಾರ್ನು. ಇದಕ್ಕೆ ಪೆಪ್ಪರು, ಚಾಟ್ ಮಸಾಲ, ಗರಂ ಮಸಾಲ ಎಲ್ಲ ಹಾಕಿಬಿಟ್ಟು ಎಲ್ಲ ಫ್ರೈ ಆದಮೇಲೆ ಅವ್ರೇನು ಮಾಡ್ತಾರೆ, ಮೇಲ್ಗಡೆ ಖಾರ ಪುಡಿ, ಉಪ್ಪು ಹಾಕ್ಕೊಡ್ತಾರಷ್ಟೇ. ಉಪ್ಪು ಎಷ್ಟು ಬೇಕಷ್ಟೇ. ಮತ್ತು ಲೆಗ್ ಪೀಸ್ಗಳೇನು ಗೊತ್ತಾ ನಿಮ್ಗೆ ಅನ್ಲಿಮಿಟೆಡ್, ನೀವು ಎಷ್ಟಾದರೂ ಲೆಗ್ ಪೀಸ್ ತಿನ್ಬೋದು. ಸೊ ಅನ್ಲಿಮಿಟೆಡ್ ಆಗಿರುತ್ತೆ. ನಿಮ್ಗೆ ಯಾವ ಥರ ಬೇಕು, ಗ್ರಿಲ್ಲಲ್ಲಿ ಬೇಕಾ, ಇಲ್ಲ ಸ್ವಲ್ಪ ಖಾರ ಜಾಸ್ತಿ ಬೇಕಾ, ಆ ಥರದ್ದು ಬೇಕಾ, ಎಲ್ಲದೂ ಕೂಡ ಕೊಡ್ತಾರೆ. ಲೆಗ್ ಪೀಸ್ ಮಾತ್ರ.
ಸೂಪರಾಗಿರುತ್ತೆ ಇಲ್ಲಿಂದ ಮಾತ್ರ ಟೇಸ್ಟ್ ಮಾತ್ರ ಏನು ಚೆನ್ನಾಗಿರುತ್ತೆ ರೀ. ನೋಡ್ಬೋದು ನೀವು ಯಾವ ಥರ ಬೆಂದಿದೆ ಅಂಥೇಳಿ. ಸೂಪರಾಗಿ ಖಾರ ಪುಡಿ, ಉಪ್ಪು, ಅರಿಶಿನ ಅಂತೂ ಸೂಪರಾಗಿ ಹಿಡ್ಕೊಂಡಿದೆ ಮಾತ್ರ, ಮಸಾಲ ಮಾತ್ರ. ನಾನು ಗ್ರೀನ್ ಕಲರ್ ಚಿಕನ್ ಕೇಳಿದ್ದೆ ಅವರಿಗೆ, ಸೊ ಅವ್ರು ಮಾಡ್ಕೊಂಡು ಬಂದರು. ಗ್ರೀನ್ ಅಂದರೆ ಏನಿಲ್ಲ, ಇದಕ್ಕೆ ಸ್ವಲ್ಪ ಬರೀ ಹಸಿಮೆಣ್ಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿಬಿಟ್ಟು ನನಗೆ ಮಾಡಿ ಅಂತ ಹೇಳಿದ್ದೆ, ಮಾಡಿದರು. ಪುದೀನ ಚಟ್ನಿ ಕೊಡ್ತಾರೆ. ಸೊ ಅದಂತೂ ಸೂಪರ್ ಇರುತ್ತೆ. ಮಕ್ಳಿಗೆ ನಾವು ಬಿಟ್ಬಿಟ್ರೆ ಸಾಕು, ಅವರೇ ಪ್ಲೇಟ್ಸ್ ತೊಗೊಂಡು ಅವ್ರಿಗೆ ಏನು ಬೇಕೆಲ್ಲ ಅವರೇ ಸರ್ವ್ ಮಾಡ್ಕೋಬೋದು. ನನ್ನ ಮಗಂಗೆ ನಾನು ಬಿಟ್ಬಿಡ್ತೀನಿ, ನಿಂಗೆ ಏನು ಬೇಕಾ ತಿನ್ನು ಅಂತ ಹೇಳಿ. ಯಾಕಂದರೆ ಇಲ್ಲಿ ಮಕ್ಕಳು ಎಷ್ಟು ಊಟ ಮಾಡ್ತಾರೆ ಅಂತ ನಮಗೆ ಗೊತ್ತೇ ಇರುತ್ತೆ. ಸೊ ಹಾಗಾಗಿ ನಾನು ಅದೇ ಊಟ ಮಾಡು ಇದೇ ಊಟ ಮಾಡು ಅಂತ ಹೇಳಲ್ಲ. ಮಕ್ಕಳಿಗೆ ಪ್ರೈಸ್ ಎಷ್ಟಿದೆ ಅಂದರೆ ಜಸ್ಟ್ ಹಾಫ್ ಟಿಕೆಟ್ ಇದೆ. ಇಲ್ಲಿ ನನಗೆ ವೀಕೆಂಡ್ ಬಂದರೆ 1000 ರುಪೀಸ್ ಆಗುತ್ತೆ ಒಬ್ಬರಿಗೆ, ಅಡಲ್ಟ್ಗೆ. ಸೊ ಚಿಕ್ಕ ಮಕ್ಕಳಾದರೆ 500 ರುಪೀಸ್ ಆಗುತ್ತೆ. ಹಾಗಾಗಿ ವೀಕೆಂಡ್ ಬರೋಕ್ಕೆ ಹೋಗಬೇಡಿ. ವೀಕ್ ಡೇಸ್ ಬಂದರೆ ನಿಮಗೆ 800 ರುಪೀಸ್ ಆಗುತ್ತೆ, ಚಿಕ್ಕ ಮಕ್ಳಿಗೆ 400 ಆಗುತ್ತೆ. ನಾನು ಪ್ರತಿಯೊಂದು ಡೀಟೇಲ್ಸನ್ನು, ಫೋನ್ ನಂಬರ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ನೋಡ್ಬೋದು. ಮತ್ತು ಈಗ ಎಲ್ಲ ಥರ ಕೇಕ್ಗಳು ಕೊಟ್ಟಿರ್ತಾರೆ, ಪೈನಾಪಲು, ಸ್ವೀಟ್ಸು. ನಾನು ರಿಷಿಗಂತೂ ಹೇಳಿಬಿಟ್ಟಿದ್ದೆ, ನಿಂಗೆ ಏನು ಬೇಕೋ ತಿನ್ನು ಮಗನೇ, ನಂದೇನೂ ರಿಸ್ಟ್ರಿಕ್ಷನ್ಸ್ ಇಲ್ಲ. ಯಾಕಂದರೆ ನಾವಿಲ್ಲಿ ಮಕ್ಕಳಿಗೆ ನೀನು ಅದೇ ಚಿಕನ್ನೇ ತಿನ್ನು, ಫಿಶೇ ತಿನ್ನು, ಅದೇ ತಿನ್ನು, ಇದೇ ತಿನ್ನು ಅಂದರೆ ನಾವು ಹೇಳೋದು ತಪ್ಪಾಗುತ್ತೆ. ಸೊ ಮಕ್ಳಿಗೆ ಏನು ಇಷ್ಟ ಇದೆ ಅದು ಬಿಟ್ಟರೆ ಅದು ಅವರು ತಿನ್ಕೊಳ್ತಾರೆ. ಹಾಗಾಗಿ ಅವನು ಐಸ್ ಕ್ರೀಮು ಏನು ಬೇಕೋ ಅದೆಲ್ಲ ಅವನು ಇಷ್ಟಪಟ್ಟು ತೊಗೊಂಡ. ಯಾಕಂದರೆ ನಾನು ಬಂದಿದ್ದೆ ಅವನಿಗೋಸ್ಕರ ಅಲ್ವಾ. ಮತ್ತು ಐಸ್ ಕ್ರೀಮ್ ಕೂಡ ಅಷ್ಟೇ, ಇಲ್ಲಿ ಮಲಾಯಿ ಐಸ್ ಕ್ರೀಮ್ಸ್ ಆಗಿರ್ಬೋದು, ಮ್ಯಾಂಗೋ ಐಸ್ ಕ್ರೀಮ್ ಆಗಿರ್ಬೋದು, ಪಾನ್ ಐಸ್ ಕ್ರೀಮ್ ಆಗಿರ್ಬೋದು, ಯಾವ ಐಸ್ ಕ್ರೀಮ್ ಬೇಕು ನಾವು ಹೇಳಿದ್ದು ಅವರು ಐಸ್ ಕ್ರೀಮ್ ಮಾಡಿಕೊಡ್ತಾರೆ. ಜಿಲೇಬಿ ಕೂಡ ಇದೆ. ನಿಮಗೆ ಸ್ವೀಟ್ಸಲ್ಲಿ ವೆರೈಟೀಸ್ ಇದೆ ರೀ. ಯಾರು ತುಂಬ ಸ್ವೀಟ್ ಇಷ್ಟಪಡ್ತಾರೋ ಅಂಥವ್ರು ಮಾತ್ರ ಇಲ್ಲಿ ಬರ್ಬೋದು ರೀ. ತುಂಬ ಚೆನ್ನಾಗಿದೆ, ಎಲ್ಲ ಥರ ಸ್ವೀಟ್ಸ್ ಇದೆ, ಅನ್ಲಿಮಿಟೆಡ್. ಜಾಮೂನ್ ಆಗಿರ್ಬೋದು, ಪಾಯಸ ಆಗಿರ್ಬೋದು. ಈ ಪಾಯಸ ಅಂದರೆ ಖೀರಿದು, ಶಾವಿಗೆದು, ಇದು ಖೋವಾದಲ್ಲಿ ಮಾಡ್ತಾರೆ. ಸೂಪರ್ ಟೇಸ್ಟ್ ಇರುತ್ತೆ ಮಾತ್ರ, ವಂಡರ್ಫುಲ್ ಆಗಿರುತ್ತೆ. ಮತ್ತು ನಮ್ಗೆ ಇಲ್ಲಿ ಏನಾದರೂ ಬೇಕು, ಚೆರ್ರಿ ಬೇಕು, ಆಮೇಲೆ ಇದು ಚಾಕ್ಲೇಟ್ ಸಾಸ್ ಬೇಕು, ಪ್ರತಿಯೊಂದು ನಾವೇ ಹಾಕ್ಕೊಳ್ಬೋದು. ಅವ್ರೇನು ನಮಗೇನು ರಿಸ್ಟ್ರಿಕ್ಷನ್ ಮಾಡಲ್ಲ. ನಿಮ್ಗೆ ಏನು ಬೇಕಾದ್ ನಾವೇ ಅಲ್ಲಿ ನಾವು ಐಸ್ ಕ್ರೀಮ್ ಮೇಲೆ ಹಾಕ್ಕೊಳ್ಬೋದು. ಪ್ರತಿಯೊಂದು ಅವರು ಚೆರ್ರಿ ಆಗಿರ್ಬೋದು ಎಲ್ಲದೂ ಇಟ್ಟಿರ್ತಾರೆ ಅಲ್ಲಿ. ನೋಡಿ, ಎಲ್ಲದೂ ಇಟ್ಟಿದ್ದಾರೆ, ನಾವು ನಾವೇ ಸರ್ವ್ ಮಾಡ್ಕೋಬೋದು. ಐಸ್ ಕ್ರೀಮ್ ಒಂದು ಮಾಡಿಕೊಡ್ತಾರೆ ಅವರು, ನಮ್ಗೆ ಯಾವ ಥರ ಬೇಕು ಆ ಥರ ಐಸ್ ಕ್ರೀಮು. ಅಯ್ಯೋ ಮಕ್ಳಿಗೆ ಕರ್ಕೊಂಡು ಹೋದರೆ ಹೇಗಪ್ಪ, ಇಲ್ಲೆಲ್ಲ ಫುಲ್ ಸ್ಪೈಸಿ ಐಟಮ್ ಇದೆ ಅಂದ್ಕೊಳ್ಳೋವಂಥದ್ದು ಏನಿಲ್ಲ. ಮಕ್ಳಿಗೆ ಕರ್ಕೊಂಡ್ರೆ ಎಲ್ಲ ಥರ ವೆರೈಟೀಸ್ ಇದೆ ಇಲ್ಲಿ. ಪಾನಿಪುರಿ, ಮಸಾಲೆ ಪುರಿ, ದಹಿಪುರಿ, ಚಾಟ್ ಪುರಿ ಇದೆ. ಆಮೇಲೆ ನಿಮಗೆ ಇನ್ನೊಂದು ಲಸ್ಸಿ ಸಿಗುತ್ತೆ, ಪಾಸ್ತಾ ಸಿಗುತ್ತೆ, ಮ್ಯಾಗಿ ಸಿಗುತ್ತೆ, ಆಮೇಲೆ ಫಿಂಗರ್ ಚಿಪ್ಸ್ ಸಿಗುತ್ತೆ, ಎಲ್ಲ ಥರ ವೆರೈಟೀಸ್ಗಳು ಸಿಗುತ್ತೆ. ಮತ್ತು ನಮಗೆ ಈ ಕೂಲ್ ಡ್ರಿಂಕ್ಸ್ಗಳಿಗೆ ಮಾತ್ರ ನಾವು ಎಕ್ಸ್ಟ್ರಾ ಪೇ ಮಾಡಬೇಕಾಗುತ್ತೆ. ಇದೆಲ್ಲ ಎಕ್ಸ್ಟ್ರಾ ಪೇ ಮಾಡಬೇಕು. ಬರೀ ಫುಡ್ಡಿಗೆ ಮಾತ್ರ 1000 ರುಪೀಸ್ ನಾವು ಪೇ ಮಾಡಿದ್ದು. ಇಲ್ಲಿ ವೆಜ್ಜು ನಾನ್ ವೆಜ್ಜು ಎರಡೂ ಮಾತ್ರ ಸೂಪರಾಗಿರುತ್ತೆ. ನಿಮ್ಗೆ ಯಾವ ಥರ ಬೇಕು ಆ ಥರ ಫುಡ್ಡು ಇಲ್ಲಿ ಸಿಗುತ್ತೆ, ನಿಮ್ಗೆ ಅವೈಲೇಬಲ್ ಇದೆ. ನೋಡಿ, ರೈಸ್ ಇದೆ, ಇದು ಮೇನ್ ಕೋರ್ಸು, ರೈಸ್ ಮತ್ತು ದಾಲ್ ಇದೆ. ನೆಕ್ಸ್ಟು ನಮಗಿಲ್ಲಿ ಪನ್ನೀರು ಮತ್ತು ಬೇಬಿ ಕಾರ್ನು, ಬೇಬಿ ಕಾರ್ನ್ ಎರಡು ಕಾರ್ನ್ ಇದೆ ಇದು. ಮತ್ತು ಆಲೂದು, ಆಲೂ ಒಂದು ಕಾರ್ನು, ಒಂದು ಯಾವುದೋ ಪಲ್ಯ ಇದು, ಹೆಸ್ರು ಕಾಳ್ದೇನೋ ಒಂಥರ ಕರಿ ಥರ ಮಾಡಿದರು. ನೂಡಲ್ಸು, ಮತ್ತು ಇದು ಗೋಬಿ ಮಂಚೂರಿ, ನೆಕ್ಸ್ಟು ಇದು ಸೋಯಾಬೀನ್ದಿದು, ಸೋಯಾಬೀನು, ಆಮೇಲೆ ಬಟರ್ ಪನ್ನೀರ್ ಮಸಾಲ ಇದು.
ಮತ್ತು ನೆಕ್ಸ್ಟು ಆಲು, ಇದು ಮಟರ್ ಪಲಾವ್ ಮಾಡಿದರು. ಆಮೇಲೆ ಲೆಮೆನ್ನು, ಬೀಟ್ರೋಟು, ಈ ಥರ ಫುಲ್ ರಾ ಬೀಟ್ರೋಟೇ ನೆನೆಸಿಟ್ಬಿಟ್ಟಿರ್ತಾರೆ. ಪಿಕಲ್ಸು ಮತ್ತು ಸಲಾಡ್ಸ್ಗಳಾಗಿರ್ಬೋದು, ಕರ್ಡ್ ಆಗಿರ್ಬೋದು, ಮಜ್ಜಿಗೆ ಪ್ರತಿಯೊಂದು ಇದೆ. ಮತ್ತು ನಿಮಗೆ ಎಕ್ಸ್ಟ್ರಾ ರೋಟಿ ಕೂಡ ಅವೈಲಬಲ್ ಇದೆ. ನೀವು ಹೇಳಿದರೆ ಅವ್ರು ರೋಟಿ, ನಾನು ಪ್ರತಿಯೊಂದು ಅವ್ರು ಮಾಡಿಕೊಡ್ತಾರೆ. ನಾವು ಅದನ್ನು ಹೇಳಬೇಕಷ್ಟೆ. ಗೋಬಿ ಮಂಚೂರಿ ನಿಮಗೆ ಮಾಡಿಕೊಡಿ ನೀವು ಫ್ರೆಶ್ ಆಗಿ ಅಂದರೆ ಅದನ್ನು ಕೂಡ ಮಾಡಿಕೊಡ್ತಾರೆ. ಪಾಪಡ್ಗಳಿದೆ. ಇವೆಲ್ಲ ಪೂರ್ತಿ ಒಂದು ಫುಲ್ ಸೆಕ್ಷನ್ ಫುಲ್ಲು ವೆಜ್ಜದು ಒಂದು ಕಡೆ ಇದೆ, ಇನ್ನೊಂದು ಸೆಕ್ಷನ್ ನಾನ್ ವೆಜ್ದಿದೆ. ಮಾತ್ರ ವೆರೈಟಿ ಸೂಪರಾಗಿದೆ ರೀ, ಟೇಸ್ಟು ಸೂಪರಾಗಿದೆ. ಇದು ನಾನ್ ವೆಜ್, ಇದು ನಾನ್ ವೆಜ್ಜಲ್ಲಿ ಎಗ್ ಕರಿ ಫಸ್ಟು ಫುಲ್ಲು ಸೂಪರಾಗಿದೆ. ಕರಿ ಮಾಡಿಬಿಟ್ಟು ಅದ್ರ ಮೇಲೆ ಎಗ್ಗೆಲ್ಲ ಸ್ಲೈಸ್ ಮಾಡಿ ಹಾಕಿದ್ದಾರೆ. ಇದು ಕೀಮಾ, ಮಟರ್ ಕೀಮಾ ಮಾಡಿದ್ದಾರೆ, ಮಟನ್ ಕೀಮಾ ಇದು. ಇದು ಚಿಕನ್, ಇದು ಚಿಕನ್ ಕರೆಕ್ಟ್ ಚಿಕನ್ನು. ನೆಕ್ಸ್ಟು ಇದು ಚಿಕನ್ ಬಿರಿಯಾನಿ ಮತ್ತು ಇದು ಮಟನ್ ಕರಿ. ಆಮೇಲೆ ಸೂಪ್ ಕೂಡ ಇದೆ. ಸೂಪಲ್ಲೂ ಅಷ್ಟೇ ಚಿಕನ್ ಸೂಪ್ ಇದೆ, ಮಟನ್ ಸೂಪ್ ಇದೆ, ಎರಡು ವೆರೈಟೀಸ್ ಇದೆ. ಮತ್ತು ಮಟನ್ ಬಿರಿಯಾನಿ ಇದೆ, ಅದು ಸಪ್ರೇಟಾಗಿ ಇಟ್ಟಿರ್ತಾರೆ ಒಂದು ಸೈಡಲ್ಲಿ. ಸೊ ನಾವು ಹೋಗಿ ಅದನ್ನು ಬಡಿಸ್ಕೋಬೋದು. ಅದು ಕೂಡ ಸಖತ್ತು ಸಾಲಿಡಾಗಿದೆ. ಇದು ನೋಡಿ ಮಟನ್ ಬಿರಿಯಾನಿ ಒಂದು ಸೈಡಲ್ಲಿ ಇಟ್ಟಿರ್ತಾರೆ. ನಮ್ಗೆ ಎಷ್ಟು ಬೇಕು ನಾವೇ ಸರ್ವ್ ಮಾಡ್ಕೋಬೋದು ರೀ, ಯಾವುದೂ ರಿಸ್ಟ್ರಿಕ್ಷನ್ಸ್ ಇಲ್ಲ. ನಿಮ್ಗೆ ಹೇಗೆ ಬೇಕು ನೀವು ಹಂಗೆ ಸರ್ವ್ ಮಾಡ್ಕೋಬೋದು. ನಿಮಗೆ ಮೇನ್ ಕೋರ್ಸ್ ನೀವು ಮೊದಲೇ ಏನು ಮಾಡ್ಕೊಳ್ಳೋದು ಅವಶ್ಯಕತೆ ಇಲ್ಲ. ಫಸ್ಟೆಲ್ಲ ಸ್ಟಾರ್ಟರ್ ನಿಮ್ಗೆ ಎಷ್ಟು ಬೇಕು ಅಷ್ಟು ತಿಂದ್ಬಿಟ್ಟು ಆಮೇಲೆ ನೀವು ಮೇನ್ ಕೋರ್ಸ್ ಟ್ರೈ ಮಾಡ್ಬೋದು. ನಾವು ಫಸ್ಟ್ ಸ್ಟಾರ್ಟ್ರೆಲ್ಲ ತಿಂದ್ಬಿಟ್ಟು ಸ್ವೀಟ್ ನಾವು ಲಾಸ್ಟಿಗೆ ಇಟ್ಕೋಬೋದು. ನಮ್ಗೆ ಹೆಂಗೆ ಬೇಕು ನಮ್ಮ ಅನುಕೂಲ ಹಾಕಿ ತಿನ್ಬೋದು. ನಾನ್ ನೋಡಿ, ಅವ್ರು ನಾನು ಮತ್ತು ರೋಟಿ ಯಾವ್ದು ಬೇಕು ಅದು ಮಾಡ್ಕೊಡ್ತೀನಿ. ನಾನು ರೋಟಿ ಕೇಳಿದ್ದೆ, ರೋಟಿ ಮಾಡಿದರು. ಸೊ ರೋಟಿ ಮಾತ್ರ ಸಾಲಿಡ್ ಆಗಿದೆ ರೀ, ಮಾತ್ರ ಟೇಸ್ಟ್ ಮಾತ್ರ. ಇದು ಮಟನ್ ಮಾಡಿದ್ರಲ್ಲ, ಮಟನ್ ಗ್ರೇವಿ ಮತ್ತು ಚಿಕನ್ ಗ್ರೇವಿ ಸಖತ್ತಾಗಿದೆ. ನಾನು ಈ ರೀತಿ ಸ್ವಲ್ಪ ಗ್ರೇವಿ ಹಾಕ್ಕೊಂಡ್ಬಿಟ್ಟು ಒಂದು ಸಣ್ಣ ಸೌತೆಕಾಯಿ ಪೀಸ್ ಹಾಕ್ಕೊಂಡು ಅದಕ್ಕೆ ಅದರೊಳಗೆ ಇಟ್ಕೊಂಡು ಒಂದು ಆನಿಯನ್ ಇಟ್ಕೊಂಡು ತಿಂತಾಯಿದ್ರೆ ಸಖತ್ತಾಗಿರತ್ತೆ ರೀ ಟೇಸ್ಟ್ ಮಾತ್ರ. ಇದನ್ನು ನೀವು ಟ್ರೈ ಮಾಡೋದು ಮಾತ್ರ ಮರಿಬೇಡಿ, ಸೂಪರ್ ಸ್ವರ್ಗ. ನನಗೆ ಈ ಥರ ತಿನ್ನೋದಂದರೆ ಭಾಳ ಮಜಾ ಬರುತ್ತೆ. ಪ್ರತಿಯೊಂದು ಊಟನೂ ನಾನು ಒಂದೊಂದು ತುತ್ತೂ ಕೂಡ ಈ ಥರನೇ ನಾನ್ ವೆಜ್ಜಲ್ಲಿ ನಂಗೆ ತಿನ್ನೋಕ್ಕೆ ಇಷ್ಟ ಆಗುತ್ತೆ. ಇದು ಮಾತ್ರ ಟೇಸ್ಟ್ ಸೂಪರಾಗಿದೆ ಮಾತ್ರ, ಮಸ್ತ್ ಮಜಾ ಬರುತ್ತೆ. ಇದನ್ನು ಮಾತ್ರ ನೀವು ಟ್ರೈ ಮಾಡೋದು ಮರಿಬೇಡಿ. ಮತ್ತು ಇದು ಮಟನ್ ಮಾತ್ರ ಚೆನ್ನಾಗಿ ಬೆಂದಿತ್ತು, ಸೂಪರ್ ಟೇಸ್ಟ್ ಇತ್ತು. ಮತ್ತು ನಾನ್ಗಳು ಅಷ್ಟೇ ಸಾಫ್ಟಾಗಿ ನಾನು ಫ್ರೆಶ್ಶಾಗಿ ಮಾಡಿಕೊಡ್ತಾರೆ. ನಮ್ಗೆ ಇಷ್ಟ ಆಗಿಲ್ಲ ಅಂದರೆ ನಾವು ಹೇಳಿದರೆ ಅದು ಕೂಡ ಮಾಡಿಕೊಡ್ತಾರೆ. ಎಗ್ಗು ಕೂಡ ಅಷ್ಟೇ, ಎಗ್ ಏನು ಗೊತ್ತಾ, ಅವ್ರು ಬೇಯಿಸಿರಲ್ಲ, ಬರೀ ಬಾಯ್ಲ್ಡ್ ಮಾಡಿಬಿಟ್ಟು ಕರಿ ಮಾಡಿಬಿಟ್ಟು ಅದ್ರ ಮೇಲೆ ಎಗ್ ಸ್ಲೈಸ್ ಮಾಡಿ ಹಾಕ್ಬಿಟ್ಟಿದ್ರಷ್ಟೇ. ಬಿರಿಯಾನಿ ಆಗಿರ್ಬೋದು, ಮಟನ್ ಆಗಿರ್ಬೋದು, ಚಿಕನ್ ಆಗಿರ್ಬೋದು, ಎಲ್ಲ ಸಖತ್ತಾಗಿ ಟೇಸ್ಟ್ ಆಗಿದೆ ರೀ. ಮತ್ತು ಈ ಚಿಕನ್ನು ಮತ್ತು ಮಟನ್ಗಿದೆಯಲ್ಲ, ತುಂಬ ಸ್ಪೈಸಿ ಮಾಡಿಲ್ಲ ಅವರು. ಯಾಕಂದರೆ ಮಕ್ಕಳು ಊಟ ಮಾಡ್ತಾರೆ ಅಂತ ಸ್ಪೈಸಿ ಮಾಡಿಲ್ಲ, ಮೀಡಿಯಮ್ ಇದೆ. ನಿಮಗೆ ಸ್ಪೈಸಿ ಬೇಕಂದರೆ ಹೇಳಿದ್ರೆ ಮಾಡಿಕೊಡ್ತಾರೆ. ಚಿಕನ್ ಬಿರಿಯಾನಿ ಫುಲ್ ಚಿಕನ್ ಪೀಸಸ್ಗಳು ಹಾಕ್ಬಿಟ್ಟಿದ್ದಾರೆ, ಚಿಕ್ಕ ಚಿಕ್ಕದು ಮಾಡಿಬಿಟ್ಟು. ಮತ್ತು ರೈತಾದಲ್ಲಿ ಜೊತೆ ತಿಂದೆ ನಾನು, ಸಖತ್ ಟೇಸ್ಟ್ ಆಗಿತ್ತು. ಇದು ಕೂಡ ಸ್ಪೈಸಿ ಇರಲಿಲ್ಲ, ಮೀಡಿಯಮ್ ಆಗಿತ್ತು. ಕಾರಣ ಇಷ್ಟೇ, ಅವ್ರು ಹೇಳ್ತಾರೆ ಎಲ್ಲ ಥರ ಕೆಟಗರಿಯವರು ಬರ್ತಾರೆ ಮೇಡಮ್, ಸ್ವಲ್ಪ ಖಾರ ಕಮ್ಮಿ ತಿನ್ನೋರು ಬರ್ತಾರೆ, ಖಾರ ಜಾಸ್ತಿ ತಿನ್ನೋರು, ಹಾಗಾಗಿ ನಾವು ಮೀಡಿಯಮ್ ಮಾಡಿರ್ತೀವಿ, ಖಾರ ಬೇಕಂದರೆ ನಾವು ಮಾಡಿಕೊಡ್ತೀವಿ ಬೇಕಾದ್ರೆ ಇನ್ನೊಂದು ಸ್ವಲ್ಪ ಅಂತ ಹೇಳಿದರು ಅವರು. ಈ ಬಿರಿಯಾನಿ ಜೊತೆ ಒಂದು ಚಿಕನ್ ಪೀಸ್ ಹಾಕ್ಕೊಂಡು ಒಂದು ಆನಿಯನ್ ಇಟ್ಕೊಂಡು ತಿಂತಾಯಿದ್ರೆ ಸೂಪರ್ ಸಾಲಿಡ್. ಬಾರ್ ಕೌಂಟ್ರು ಇದೆ, ಯಾರಾದ್ರೂ ಬಾರು ಬಿಯರ್ ಕುಡಿಯೋರಿದ್ದರೆ ಅಲ್ಲಿ ಬಾರ್ ಕೌಂಟರ್ ಕೂಡ ಇದೆ. ಸೊ ಅದು ಕೂಡ ನಾವು ಯೂಟಿಲೈಸ್ ಮಾಡ್ಕೋಬೋದು. ಮತ್ತು ಇಲ್ಲಿ ಸ್ವೀಟ್ಸಲ್ಲಿ ಮಾತ್ರ ನಾನಂತೂ ಒಂದು ಮಲಾಯಿ ಕುಲ್ಫಿ ತೊಗೊಂಡಿದ್ದೆ. ಸೂಪರಾಗಿತ್ತು ರೀ ಟೇಸ್ಟು, ವರ್ತಿದೆ ರೀ. ನೋಡಿ, ಒಂದು ಮಲಾಯಿ ಕುಲ್ಫಿ ನಾವು ಹೊರಗಡೆ ತಿನ್ನೋಕೆ ಹೋದರೆ 60ರಿಂದ 70 ರುಪೀಸ್ ಇದೆ. ಈ ಥರ ಎಲ್ಲ ಸ್ವೀಟ್ಸ್ಗಳು ನಾವು ಪರ್ಚೇಸ್ ಮಾಡಿದ್ರೆ ಒಂದೊಂದು ಸ್ವೀಟಿಗೆ ಏನೇ ಅಂದರೂ 20 ರುಪೀಸ್ ಅಂದರೂ ಕೂಡ ಇಲ್ಲಿ ಏನಿಲ್ಲ ಅಂದ್ರೂ 20ರಿಂದ 30 ಸ್ವೀಟ್ಸ್ ಥರದ್ದು ವೆರೈಟೀಸ್ ಇದೆ. ಅದ್ರಲ್ಲಿ ನಾವು ಒಂದು 10 ಸ್ವೀಟ್ ತಿಂತೀವಿ ಅಂದರೂ ಕೂಡ ಅಲ್ಲೇ 100 ರುಪೀಸ್ ಆಯ್ತು ನಮಗೆ. ಅಲ್ಲಿ 100 ಪ್ಲಸ್ ಮಲಾಯಿ ಒಂದು 50, 70 ರುಪೀಸ್, 170. ಮತ್ತು ಫುಡ್ಡೆಲ್ಲ ನಾವು ಬರೀ ಒಂದು ನಾನ್ ಆರ್ಡ್ರ್ ಮಾಡಿದ್ರೇ 20 ರುಪೀಸ್ ಇದೆ. ಆ ಥರ ನಾವು ಮೂರು ನಾನ್ ತಿಂದುಬಿಟ್ರೆ ಅಲ್ಲೇ 60 ರುಪೀಸ್ ಆಯಿತು. ಸೊ ಆದಮೇಲೆ ನಮಗೆ ವರ್ತ್ ಇದೆ. ಆದರೆ ಊಟ ಚೆನ್ನಾಗಿ ಮಾಡಬೇಕು. ನನ್ನ ಮಗನ ಬರ್ಡೇಗೋಸ್ಕರ ನಾನು ಇಲ್ಲಿ ಬಂದಿದ್ದೆ. ನನ್ನ ಬರ್ಡೇ ಕೂಡ ಇಲ್ಲಿ ಸೆಲೆಬ್ರೇಷನ್ ಮಾಡ್ತಾರೆ. ಆ ಕೇಕ್ ಕೂಡ ನಮಗೆ ಫ್ರೀಯಾಗಿ ಮನೆಗೆ ಕೊಡ್ತಾರೆ, ನಾವು ತೊಗೊಂಡು ಹೋಗ್ಬೋದು. ಬರ್ಡೇ ಇಲ್ಲಿ ತುಂಬ ಚೆನ್ನಾಗಿ ಮಾಡಿಕೊಡ್ತಾರೆ ಅವರು. ಊಟನೂ ಚೆನ್ನಾಗಿರುತ್ತೆ. ಯಾರಾದರೂ ಫ್ರೆಂಡ್ಸ್ ಬಂದರೆ, ನಿಮ್ಮ ರಿಲೇಟಿವ್ಸ್ ಬಂದರೆ ಇಲ್ಲಿ ಕರ್ಕೊಂಡು ಬನ್ನಿ, ವಿಸಿಟ್ ಮಾಡಿಸಿ, ಸೂಪರಾಗಿ ಎಂಜಾಯ್ ಮಾಡಿ. ಮತ್ತು ಇಲ್ಲಿ ಪಾರ್ಕಿಂಗ್ ಫೆಸಿಲಿಟಿ ಕೂಡ ಇದೆ. ಅಂಡರ್ಗ್ರೌಂಡಲ್ಲಿ ಪಾರ್ಕಿಂಗ್ ಫೆಸಿಲಿಟಿ ಇದೆ. ಅದು ಫ್ರೀ ಪಾರ್ಕಿಂಗು, ಆರಾಮಾಗಿ ಅಲ್ಲಿ ಪಾರ್ಕ್ ಮಾಡ್ಬೋದು. ನೆಕ್ಸ್ಟ್ ನಾವು ಸಖತ್ತಾಗಿ ಎಂಜಾಯ್ ಮಾಡಿದ್ವಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಮತ್ತೆ ಸಿಗ್ತೀನಿ. ನನ್ನ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡೋದು ದಯವಿಟ್ಟು ಮರಿಬೇಡಿ. Bye, take care.